ಸಾವಿರದ ಒಂಬೈನೂರ ಎಪ್ಪತ್ತ ಐದರ ಜೂನ್ ಇಪ್ಪತ್ತ ಐದನೇ ತಾರೀಕಿನ ಮಧ್ಯರಾತ್ರಿಯಂದು ರಾಷ್ಟ್ರಪತಿ ಆಗಿದ್ದಂತಹ ಫಕ್ರುದ್ದೀನ್ ಆಲಿ ಅಹಮದ್ ಅವರು ಭಾರತದ ಸಂವಿಧಾನದ ವಿಧಿ ಮುನ್ನೂರ ಐವತ್ತ ಎರಡರ ಅನುಸಾರವಾಗಿ ತುರ್ತು ಪರಿಸ್ಥಿತಿಯನ್ನು ರಾಷ್ಟ್ರಕ್ಕೆ ಹೇರುವಂತಹ ಆದೇಶಕ್ಕೆ ಸಹಿಯನ್ನು ಹಾಕ್ತಾರೆ. ಆ ರೀತಿ ತುರ್ತು ಪರಿಸ್ಥಿತಿಯನ್ನು ಹೇರಿದ್ದರಿಂದಾಗಿ ಸತತವಾಗಿ ಇಪ್ಪತ್ತ ಒಂದು ತಿಂಗಳ ಕಾಲ ಭಾರತೀಯ ನಾಗರಿಕರ ಮೇಲೆ ಮೂಲಭೂತ ಹಕ್ಕುಗಳ ಹನನ ಅಥವಾ ಹರಣವನ್ನು ಮಾಡಲಾಗ್ತದೆ. ಅದನ್ನೇ ಕರಾಳ ಅಧ್ಯಾಯ ಅಂತ ಇವತ್ತು ಕೂಡ ಬಣ್ಣಿಸಲ್ಪಡ್ತಾ ಇದೆ. ಆ ರೀತಿ ಭಾರತಕ್ಕೆ ತುರ್ತು ಪರಿಸ್ಥಿತಿಯನ್ನು ಹೇರಬೇಕು ಅನ್ನುವಂತಹ ಕರಡನ್ನು ಸಿದ್ಧಪಡಿಸಿದಂಥವರು ಇಂದಿರಾ ಗಾಂಧಿಯವರ ಕಿರಿಯ ಪುತ್ರ ಸಂಜಯ್ ಗಾಂಧಿ ಮತ್ತು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾಗಿದ್ದಂತಹ ಸಿದ್ಧಾರ್ಥ ಶಂಕರ ರಾಯ್ ಅವರು. ಈ ರೀತಿ ತುರ್ತು ಪರಿಸ್ಥಿತಿಯನ್ನು ಭಾರತದ ಮೇಲೆ ಹೇರುವುದಕ್ಕೆ ಕಾರಣ ಏನು ಅನ್ನುವುದರ ಸಂಕ್ಷಿಪ್ತ ನೋಟವನ್ನು ನಾವಿಲ್ಲಿ ನೋಡ್ಬೋದು. ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ ಕಾಂಗ್ರೆಸ್ ವಿಭಜನೆ ಆಗಿರ್ತದೆ, ಸಂಸ್ಥಾ ಕಾಂಗ್ರೆಸ್ ರಚನೆ ಆಗಿರ್ತದೆ. ಸಂಸ್ಥಾ ಕಾಂಗ್ರೆಸ್ನಲ್ಲಿ S Nijalingappa, H K Patil, Morarji Desai, Neelam Sanjiva Reddy, K Kamaraj, H D Deve Gowda ಇತ್ಯಾದಿ ಇತ್ಯಾದಿ ಪ್ರಮುಖ ನಾಯಕರುಗಳು ಇರ್ತಾರೆ. ಮತ್ತೊಂದೆಡೆ ಸಮಾಜವಾದಿ ಪಕ್ಷ, ಭಾರತೀಯ ಜನಸಂಘ, ಸ್ವತಂತ್ರ ಪಾರ್ಟಿ, ಭಾರತೀಯ ಕ್ರಾಂತಿರಂಗ ಇಂತಹ ಪಕ್ಷಗಳು ಕೂಡ ಮತ್ತೊಂದು ಕಡೆ ಇರ್ತವೆ. ಈ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರ ಆಡಳಿತ ವೈಖರಿಯನ್ನು ತೀವ್ರವಾಗಿ ಖಂಡನೆ ಮಾಡುವಂಥದ್ದು ವಿರೋಧ ಪಕ್ಷಗಳ ಪ್ರಮುಖ ಅಸ್ತ್ರ ಆಗಿರ್ತದೆ. ಆ ಪ್ರಮುಖ ವಿರೋಧ ಪಕ್ಷಗಳ ಆರೋಪವನ್ನು ತಳ್ಳಿ ಹಾಕುವುದಕ್ಕಾಗಿ ಮತ್ತು ತನ್ನದೇ ಆಡಳಿತ ನಿರಂಕುಶತ್ವವನ್ನು ಮರೆಮಾಚುವುದಕ್ಕಾಗಿ ಇಂದಿರಾ ಗಾಂಧಿಯವರು ಗರೀಬಿ ಹಠಾವೋ ಅನ್ನೋದನ್ನು ಘೋಷಣೆ ಮಾಡಿರ್ತಾರೆ. ವಿರೋಧ ಪಕ್ಷಗಳವರು ಇಂದಿರಾ ಹಠಾವೋ ಅನ್ನುವಂಥದ್ದನ್ನು ಘೋಷಣೆ ಮಾಡಿರ್ತಾರೆ. ಇಂದಿರಾ ಗಾಂಧಿಯವರು ತಮ್ಮ ನಿಲುವು ತತ್ವಗಳಿಗೆ ಬದ್ಧರಾಗಿ ಬ್ಯಾಂಕುಗಳ ರಾಷ್ಟ್ರೀಕರಣ ಮಾಡಿರ್ತಾರೆ, ರಾಜಧನ ರದ್ದತಿ ಮಾಡಿರ್ತಾರೆ. ಹೀಗೆಯೇ ಅನೇಕ ಪ್ರಮುಖವಾದ ನಿರ್ಧಾರಗಳನ್ನು ಕೈಗೊಂಡಿರ್ತಾರೆ. ಇದು ವಿರೋಧ ಪಕ್ಷಗಳವರಿಗೆ ಸಮಾಧಾನವನ್ನು ತಂದಿರೋದಿಲ್ಲ. ಹೀಗಾಗಿಯೇ ಇಂದಿರಾ ಗಾಂಧಿಯವರ ಕಾಂಗ್ರೆಸ್ ಪಕ್ಷ ಮತ್ತು ಅವರಿಂದಲೇ ಬಿಟ್ಟು ಹೋಗಿದ್ದಂತಹ ಬೇರೆ ಗುಂಪು ರಚಿಸಿಕೊಂಡಿದ್ದಂಥವರು ಹಾಗೆಯೇ ವಿರೋಧ ಪಕ್ಷಗಳು ತೀವ್ರವಾಗಿ ಇಂದಿರಾ ಗಾಂಧಿ ಆಡಳಿತವನ್ನು ದೂಷಣೆ ಮಾಡ್ತಾ ಇರ್ತಾರೆ.
ಈ ಸಂದರ್ಭದಲ್ಲೇ ಐದನೇ ಲೋಕಸಭಾ ಚುನಾವಣೆ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ನಡೆಯುತ್ತೆ. ಆ ಚುನಾವಣೆಯಲ್ಲಿ ರಾಯ್ಬರೇಲಿಯಿಂದ ಸ್ಪರ್ಧೆ ಮಾಡಿದಂತಹ ಇಂದಿರಾ ಗಾಂಧಿಯವರು ಗೆದ್ದಿರ್ತಾರೆ, ರಾಜನಾರಾಯಣ್ ಅವರು ಸೋತಿರ್ತಾರೆ. ಆದರೆ ಆ ಚುನಾವಣೆಯಲ್ಲಿ ಇಂದಿರಾ ಗಾಂಧಿಯವರ ಚುನಾವಣಾ ಏಜೆಂಟಾಗಿ ನೇಮಕ ಆಗಿದ್ದಂಥವರು ಯಶ್ಪಾಲ್ ಕಪೂರ್ ಅನ್ನುವಂಥವರು. ಯಶ್ಪಾಲ್ ಕಪೂರ್ ಅವರು ಸರ್ಕಾರಿ ನೌಕರರಾಗಿದ್ದರು. ಈ ಅಂಶವನ್ನೇ ಮುಂದಿಟ್ಟುಕೊಂಡು ಪರಾಜಯಗೊಂಡಿದ್ದಂತಹ ರಾಜನಾರಾಯಣ್ ಅವರು ಅಲಹಾಬಾದ್ ನ್ಯಾಯಾಲಯಕ್ಕೆ ದೂರನ್ನು ಅಂದರೆ ದಾವೆಯನ್ನು ಹೂಡಿರ್ತಾರೆ. ಈ ರೀತಿ ಸರ್ಕಾರಿ ನೌಕರನನ್ನು ಚುನಾವಣಾ ಏಜೆಂಟ್ ಮಾಡಿಕೊಳ್ಳುವುದು ಅಲ್ಲದೆ ಬೇರೆ ಬೇರೆ ರೀತಿಯ ಉಲ್ಲಂಘನೆಗಳನ್ನು ಮಾಡಿದ್ದಾರೆ ಅನ್ನುವುದು ಅವರ ವಾದಾಂಶ ಆಗಿತ್ತು. ಅದನ್ನು ಆಲಿಸಿದಂತಹ ಅಲಹಾಬಾದ್ನ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯಾಗಿದ್ದಂತಹ ಜಗಮೋಹನ್ ಲಾಲ್ ಸಿನ್ಹಾ ಅವರು ಸಾವಿರದ ಒಂಬೈನೂರ ಎಪ್ಪತ್ತ ಐದರ ಜೂನ್ ಹನ್ನೆರಡನೇ ತಾರೀಕು ತೀರ್ಪನ್ನು ನೀಡ್ತಾರೆ. ರಾಯ್ಬರೇಲಿ ಕ್ಷೇತ್ರದಿಂದ ಗೆದ್ದಿದ್ದಂತಹ ಇಂದಿರಾ ಗಾಂಧಿಯವರ ಗೆಲುವು ಸರಿಯಲ್ಲ ಅನ್ನುವುದೇ ಆ ತೀರ್ಪು ಆಗಿರ್ತದೆ. ಈ ತೀರ್ಪಿನ ಅನುಸಾರ ಸಾವಿರದ ಒಂಬೈನೂರ ಐವತ್ತ ಒಂದರ ಜನಪ್ರತಿನಿಧಿ ಕಾಯ್ದೆಯ ಉಲ್ಲಂಘನೆ ಆಗಿದೆ ಅನ್ನುವುದನ್ನು ನ್ಯಾಯಾಧೀಶರು ಎತ್ತಿ ಹಿಡಿದಿದ್ರು. ಈ ಅಲಹಾಬಾದ್ ಉಚ್ಚ ನ್ಯಾಯಾಲಯದ ತೀರ್ಪನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಲಾಗಿರ್ತದೆ. ರಜಾ ಕಾಲದ ನ್ಯಾಯಾಧೀಶರಾಗಿ ಇದ್ದಂಥವರು ವಿ ಎಸ್ ಕೃಷ್ಣ ಅಯ್ಯರ್ ಅವರು. ಇಂದಿರಾ ಗಾಂಧಿಯವರ ಪರವಾಗಿ ನಾನಿ ಪಾಲ್ಕಿವಾಲ, ರಾಜನಾರಾಯಣ್ ಅವರ ಪರವಾಗಿ ಶಾಂತಿಭೂಷಣ್ ತೀವ್ರ ರೀತಿಯ ವಾದವನ್ನು ಮಂಡಿಸ್ತಾರೆ. ಅವರಿಬ್ಬರು ಮಹಾನ್ ಕಾನೂನು ಪಂಡಿತರಾಗಿದ್ದರು ಅನ್ನೋದನ್ನು ನಾವು ಮರಿಬಾರ್ದು. ವಾದ ವಿವಾದಗಳನ್ನು ಆಲಿಸಿದ ನಂತರ ನ್ಯಾಯಾಧೀಶರಾದ we are Krishna Iyer ಅವರು ಅಲಹಾಬಾದ್ ನ್ಯಾಯಾಲಯ ಕೊಟ್ಟಿದ್ದ ತೀರ್ಪನ್ನೇ ಎತ್ತಿ ಹಿಡಿತದೆ. ಅಂದರೆ ಇಂದಿರಾ ಗಾಂಧಿಯವರ ಗೆಲುವು ಸರಿಯಲ್ಲ ಅನ್ನುವ ಸರವನ್ನು ಬರೀತದೆ. ಹೀಗಾದರೂ ಕೂಡ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿಯೇ ಮುಂದುವರಿಯುವುದಕ್ಕೆ ನೋಡ್ತಾರೆ ಹೊರತು ಆ ಸ್ಥಾನದಿಂದ ಇಳಿಯುವ ಯಾವ ಸೂಚನೆಗಳನ್ನು ಕೊಡೋದೇ ಇಲ್ಲ. ಇದು ಯಾವ ರೀತಿಯ ಪರಿಣಾಮವನ್ನು ಬೀರ್ತದೆ ವಿರೋಧ ಪಕ್ಷಗಳವರಿಗೆ ಅನ್ನೋದನ್ನು ನೋಡುವುದಕ್ಕೆ ಮುಂಚಿತವಾಗಿ ಇಲ್ಲಿ ನೆನೆಯಲೇಬೇಕಾದಂತಹ ಒಂದು ವಿಚಾರ ಏನು ಅಂತಂದರೆ, ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಪೂರ್ವ ಪಾಕಿಸ್ತಾನದಲ್ಲಿ ಯುದ್ಧಗಳು ಶುರುವಾಗಿರ್ತದೆ. ಆ ಸಂದರ್ಭದಲ್ಲಿ ಶೇಖ್ ಮುಜಿಬುರ್ ರೆಹಮಾನ್ ಅವರು ಇಂದಿರಾ ಗಾಂಧಿಯವರ ನೆರವನ್ನು, ಸಹಾಯವನ್ನು ಯಾಚಿಸ್ತಾರೆ. ಅದರಿಂದಾಗಿ ಇಂದಿರಾ ಗಾಂಧಿಯವರು ಶೇಖ್ ಮುಜಿಬುರ್ ರೆಹಮಾನ್ ಅವರ ಪರವಾಗಿ ನಿಲ್ತಾರೆ. ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನು ಘೋಷಣೆ ಮಾಡ್ತಾರೆ. ಭಾರತದ ಸೈನ್ಯ ಪಾಕಿಸ್ತಾನವನ್ನು ಹಿಮ್ಮೆಟ್ಟಿಸ್ತದೆ. ಅದರ ಪರಿಣಾಮವಾಗಿ ಬಾಂಗ್ಲಾದೇಶ ಉದಯ ಆಗ್ತದೆ.
ಆ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರನ್ನು ಕಾಳಿ, ಮಹಾಕಾಳಿ, ಚಾಮುಂಡೇಶ್ವರಿ, ದುರ್ಗಿ ಅಂತ ಕರೆಯುವುದರ ಜೊತೆಗೇ ಎ ಐ ಸಿ ಸಿಯ ಅಧ್ಯಕ್ಷರಾಗಿದ್ದಂತಹ ದೇವಕಾಂತ ಬರುವ ಅವರು Indira is India, India is Indira ಅನ್ನುವಂತಹ ಘೋಷಣೆಯನ್ನು ಕೊಡ್ತಾರೆ. ಆ ರೀತಿ ಬಟ್ಟಂಗಿಗಳ ಒಂದು ತಂಡವೇ ಇಂದಿರಾ ಗಾಂಧಿಯವರ ಸುತ್ತ ಸೇರ್ಕೊಂಡ್ಬಿಟ್ಟಿರ್ತದೆ. ಈಗ ಮತ್ತೆ ತುರ್ತು ಪರಿಸ್ಥಿತಿ ಹೇರುವುದಕ್ಕೆ ಕಾರಣ ಏನಾಯಿತು ಅನ್ನುವುದರತ್ತ ಹೊರಡುವುದಾದರೆ, ಸರ್ವೋಚ್ಚ ನ್ಯಾಯಾಲಯ ಇಂದಿರಾ ಗಾಂಧಿಯವರ ಗೆಲುವನ್ನು ಅಸಿಂಧುಗೊಳಿಸಿದರೂ ಕೂಡ ಅವರು ಪ್ರಧಾನಿ ಸ್ಥಾನದಲ್ಲೇ ಮುಂದುವರಿತಾ ಇರೋದನ್ನು ವಿರೋಧ ಪಕ್ಷಗಳು ತಮ್ಮ ಪ್ರಮುಖ ಅಸ್ತ್ರವನ್ನಾಗಿ ಎತ್ಕೊಳ್ತವೆ. ಆ ಸಂದರ್ಭದಲ್ಲಿ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಬಿಹಾರ ಸರ್ಕಾರದ ವಿರುದ್ಧ ಜಯಪ್ರಕಾಶ್ ನಾರಾಯಣ ಅವರು ದೊಡ್ಡ ಹೋರಾಟವನ್ನು ಮಾಡ್ತಾ ಇರ್ತಾರೆ. ಅವರಿಗೆ ಈ ಇಂದಿರಾ ಗಾಂಧಿ ಅವರು ನ್ಯಾಯಾಲಯದ ತೀರ್ಪನ್ನು ಧಿಕ್ಕರಿಸಿ ಪ್ರಧಾನಿ ಸ್ಥಾನದಲ್ಲಿ ಮುಂದುವರಿಯುತ್ತಾ ಹೋಗ್ತಾ ಇರೋದು ಸರಿಯಲ್ಲ, ಅವರು ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನುವಂತಹ ಹೋರಾಟವನ್ನು ಎತ್ಕೊಳ್ತಾರೆ. ಅದು ರಾಷ್ಟ್ರದಾದ್ಯಂತ ದೊಡ್ಡ ರೀತಿಯ ತಿರುವನ್ನು ಪಡ್ಕೊಳ್ತದೆ. ಆ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ತನ್ನ ವಿರೋಧಿಗಳನ್ನು ಹತ್ತಿಕ್ಕುವುದಕ್ಕಾಗಿ ಮತ್ತು ತುರ್ತು ಪರಿಸ್ಥಿತಿ ವಿರೋಧಿಸಿ ಹೋರಾಟವನ್ನು ಮಾಡುತ್ತಿದ್ದಂಥವರನ್ನು ಹತ್ತಿಕ್ಕುವ ಉದ್ದೇಶದಿಂದ ಆಂತರಿಕ ಭದ್ರತಾ ಕಾಯ್ದೆಯ ಅಡಿ ಅನೇಕ ರಾಜಕೀಯ ನಾಯಕರುಗಳು ಮತ್ತು ತುರ್ತು ಪರಿಸ್ಥಿತಿ ವಿರೋಧಿಸಿ ಹೋರಾಟ ಮಾಡುತ್ತಾ ಇದ್ದಂಥವರನ್ನೆಲ್ಲ ಸೆರೆಮನೆಗೆ ಕಳುಹಿಸುವಂತಹ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿಬಿಡ್ತಾರೆ. ಆ ರೀತಿ ವಿನಾಕಾರಣ ನಾಯಕರುಗಳನ್ನು ಬಂಧಿಸುತ್ತಾ ಇರುವಂಥದ್ದನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ನಾಯಕರುಗಳು ನ್ಯಾಯಾಲಯದಲ್ಲಿ ಪ್ರಶ್ನಿಸಿರ್ತಾರೆ. ಒಟ್ಟು ಒಂಬತ್ತು ಹೈಕೋರ್ಟ್ಗಳು ಆ ರೀತಿ ಬಂಧನ ಸರಿಯಲ್ಲ ಅನ್ನುವಂತಹ ತೀರ್ಪನ್ನೇ ಕೊಟ್ಟಿರ್ತವೆ. ಆದರೆ ಈ ತೀರ್ಪಿನ ವಿರುದ್ಧ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಲಾಗಿರುತ್ತದೆ. ಆ ಸಂದರ್ಭದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿದ್ದಂಥವರು ಎ ಎನ್ ರೇ ಅನ್ನುವರು. ಅವರು ಈ ಒಂಬತ್ತು ರಾಜ್ಯಗಳು ಕೊಟ್ಟಿದ್ದ ತೀರ್ಪು ಸರಿಯಲ್ಲ, ಈ ರೀತಿ ಬಂಧನ ಮಾಡ್ತಾ ಇರುವಂಥದ್ದು ರಾಷ್ಟ್ರದ ಭದ್ರತೆಯ ಹಿತದೃಷ್ಟಿಯಿಂದ ಸರಿಯಾದುದು ಅನ್ನುವ ತೀರ್ಪನ್ನು ಕೊಟ್ಬಿಡ್ತಾರೆ. ಅದರಿಂದಾಗಿ ಮತ್ತಷ್ಟು ಮತ್ತಷ್ಟು ನಾಯಕರುಗಳ ಬಂಧನಗಳು ಹೆಚ್ಚುತ್ತಾ ಹೋಗ್ತದೆ. ಒಂದು ರೀತಿಯಲ್ಲಿ ವಿರೋಧ ಪಕ್ಷಗಳವರನ್ನು ಮಟ್ಟ ಹಾಕುವುದಕ್ಕೆ ಆ ಸಂದರ್ಭವನ್ನು ಬಳಸಿಕೊಳ್ಳಲಾಯಿತು ಅನ್ನುವುದಕ್ಕಾಗಿಯೇ ಅದನ್ನು ಕರಾಳ ದಿನಗಳು ಅಂತಲೇ ಬಣ್ಣನೆಯನ್ನು ಮಾಡಲಾಗ್ತದೆ.
ಕೊನೆಗೆ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಚುನಾವಣೆಯನ್ನು ಘೋಷಣೆ ಮಾಡ್ತಾರೆ. ಇಪ್ಪತ್ತ ಒಂದು ತಿಂಗಳ ಕಾಲ ಜಾರಿಯಲ್ಲಿ ಇದ್ದಂತಹ ತುರ್ತು ಪರಿಸ್ಥಿತಿಯನ್ನು ಸಾವಿರದ ಒಂಬೈನೂರ ಎಪ್ಪತ್ತೇಳರ ಜನವರಿ ಹದಿನೆಂಟರಂದು ವಾಪಸ್ ತೆಗೆದುಕೊಳ್ತಾರೆ. ಹೊಸ ಚುನಾವಣೆಗಳನ್ನು ಘೋಷಣೆಯನ್ನು ಮಾಡ್ತಾರೆ. ಆ ಚುನಾವಣೆಯ ಸಂದರ್ಭದಲ್ಲಿ ಅನೇಕ ವಿರೋಧ ಪಕ್ಷಗಳು, ಅದರಲ್ಲಿ ಜನಸಂಘವೂ ಸೇರಿದಂತೆ ಅನೇಕ ಪಕ್ಷಗಳು ಒಗ್ಗೂಡಿ ಸಾವಿರದ ಒಂಬೈನೂರ ಎಪ್ಪತ್ತ ಏಳರ ಚುನಾವಣೆಯಲ್ಲಿ ಜನತಾ ಪಕ್ಷ ರಚನೆ ಆಗ್ತದೆ. ಇಂದಿರಾ ಗಾಂಧಿಯವರ ತುರ್ತು ಪರಿಸ್ಥಿತಿಯ ಅವಧಿಯಲ್ಲಿ ನೋವುಗಳನ್ನು ಉಂಡಿದಂತಹ ಅನೇಕ ರಾಜಕಾರಣಿಗಳು ಈ ಜನತಾ ಪಕ್ಷದಲ್ಲಿ ಸೇರಿಕೊಳ್ತಾರೆ. ಇಂದಿರಾ ಗಾಂಧಿ ವಿರುದ್ಧ ಹೋರಾಟವನ್ನು, ಅಂದರೆ ಚುನಾವಣಾ ಹೋರಾಟವನ್ನು ಮಾಡ್ತಾರೆ. ಅದರ ಪರಿಣಾಮವಾಗಿ ಮೊರಾರ್ಜಿ ದೇಸಾಯಿ ಅವರ ನೇತೃತ್ವದ ಪ್ರಪ್ರಥಮವಾಗಿ ಕಾಂಗ್ರೆಸ್ಸೇತರವಾದ ಸರ್ಕಾರ ಭಾರತಕ್ಕೆ ಬರ್ತದೆ. ಹಾಗೆ ಕಾಂಗ್ರೆಸ್ಸೇತರ ಸರ್ಕಾರ ಬಂದಾಗ ಆ ಸಚಿವ ಸಂಪುಟದಲ್ಲಿ ಗೃಹ ಸಚಿವರಾಗಿದ್ದಂತಹ ಚರಣ್ ಸಿಂಗ್ ಸೇರಿದಂತೆ ಅನೇಕ ಸಚಿವರುಗಳು ಇಂದಿರಾ ಗಾಂಧಿಯವರನ್ನು ಜೈಲಿಗಟ್ಟಲೇಬೇಕು ಅನ್ನುವುದಕ್ಕೆ ಒಲವನ್ನು ವ್ಯಕ್ತಪಡಿಸ್ತಾರೆ. ಅದರ ಪರಿಣಾಮವಾಗಿಯೇ ಇಂದಿರಾ ಗಾಂಧಿ ಮತ್ತು ಕಾಂಗ್ರೆಸ್ನ ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಯನ್ನು ನಡೆಸುವುದಕ್ಕಾಗಿ ಒಟ್ಟು ಎಂಟು ಆಯೋಗಗಳನ್ನು ಕೇಂದ್ರ ಸರ್ಕಾರ ರಚನೆ ಮಾಡಿರ್ತದೆ. ಹಾಗೆಯೇ ಜಯಪ್ರಕಾಶ್ ನಾರಾಯಣ್ ಮತ್ತು ರಾಮ್ ಮನೋಹರ್ ಲೋಹಿಯಾ ಅವರಿಗೆ ಕಿರುಕುಳ ಕೊಟ್ಟದ್ದು, ಚಿಕಿತ್ಸೆಯನ್ನು ಸರಿಯಾಗಿ ನೀಡದೇ ಇದ್ದಂತಹ ಪ್ರಕರಣಗಳ ಬಗ್ಗೆಯೂ ಕೂಡ ತನಿಖೆ ನಡೆಸುವುದಕ್ಕೆ ಆಯೋಗಗಳ ರಚನೆ ಆಗಿರ್ತವೆ. ಮತ್ತೊಂದು ಕಡೆ ಇಂದಿರಾ ಗಾಂಧಿಯವರನ್ನು ಬಂಧಿಸುವುದಕ್ಕೆ ಒತ್ತಡಗಳು ಸಚಿವ ಸಂಪುಟದಲ್ಲೇ ಹೆಚ್ಚುತ್ತಾ ಹೋಗ್ತವೆ. ಅದೇ ಸಂದರ್ಭದಲ್ಲಿ ಸಿ ಬಿ ಐ ಜೀಪ್ ಹಗರಣವನ್ನು ಇಂದಿರಾ ಗಾಂಧಿಯವರ ವಿರುದ್ಧ ತೀವ್ರಗೊಳಿಸಿರ್ತದೆ. ಅದರ ಪರಿಣಾಮವಾಗಿ ಸಾವಿರದ ಒಂಬೈನೂರ ಎಪ್ಪತ್ತ ಏಳರ ಅಕ್ಟೋಬರ್ ಮೂರನೇ ತಾರೀಕಿನಂದು ಇಂದಿರಾ ಗಾಂಧಿಯವರನ್ನು ನಂಬರ್ ಹನ್ನೆರಡು ವೆಲ್ಲಿಂಗ್ಟನ್ ಕ್ರೆಸೆಂಟ್ ಬಂಗಲೆಯಿಂದ ಬಂಧನ ಮಾಡಲಾಗ್ತದೆ. ಅವರನ್ನು ಬಂಧಿಸಿ ಹರಿಯಾಣ ಗೆಸ್ಟ್ ಹೌಸ್ಗೆ ಕರೆದುಕೊಂಡು ಹೋಗುವಂತಹ ಮಧ್ಯದಾರಿಯಲ್ಲಿ ಇಂದಿರಾ ಗಾಂಧಿಯವರು ಹಠ ಹಿಡಿದು ಕೆಳಕ್ಕೆ, ಅಂದರೆ ಪೊಲೀಸ್ ವಾಹನದಿಂದ ಕೆಳಕ್ಕೆ ಇಳಿದು ನನ್ನನ್ನು ಅತಿಥಿ ಗೃಹಕ್ಕೆ ಕರೆದುಕೊಂಡು ಹೋಗುವುದು ಬೇಡ, ಜೈಲಿಗೆ ಕಳುಹಿಸಿ ಅನ್ನುವ ಪಟ್ಟು ಹಿಡಿತಾರೆ. ಅದರಿಂದಾಗಿ ಇಂದಿರಾ ಗಾಂಧಿಯವರನ್ನು ಒಂದು ದಿನ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳಲಾಗ್ತದೆ. ಆನಂತರ ನ್ಯಾಯಾಲಯದಿಂದ ಬಿಡುಗಡೆಯ ಆದೇಶವನ್ನು ಪಡೆದುಕೊಳ್ತಾರೆ. ಹೀಗೆ ಒಂದು ದಿನ ಮಾತ್ರವೇ ಇಂದಿರಾ ಗಾಂಧಿಯವರನ್ನು ಪೊಲೀಸ್ ಕಸ್ಟಡಿಯಲ್ಲಿ ಇರಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ.
ಇನ್ನೂ ಏನಾದರೂ ಮಾಡಿ ಅವರನ್ನು ಸೆರೆಗೆ ಕಳುಹಿಸಲೇಬೇಕು ಅನ್ನುವುದಕ್ಕಾಗಿ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಸಂಸತ್ ಹಕ್ಕುಚ್ಯುತಿ ಆಗುವುದಕ್ಕೆ ಇಂದಿರಾ ಗಾಂಧಿಯವರು ಕಾರಣ ಅನ್ನುವಂತಹ ಅಂಶವನ್ನು ಮುಂದೊಡ್ಡಿ ಇಂದಿರಾ ಗಾಂಧಿ ಮತ್ತು ಸಂಜಯ್ ಗಾಂಧಿ ಇಬ್ಬರನ್ನು ಕೂಡ ಸಾವಿರದ ಒಂಬೈನೂರ ಎಪ್ಪತ್ತ ಏಳರ ಡಿಸೆಂಬರ್ನಲ್ಲಿ ಬಂಧಿಸಿ ತಿಹಾರ್ ಜೈಲಿಗೆ ಕಳುಹಿಸಲಾಗ್ತದೆ. ಒಂದು ವಾರಗಳ ಕಾಲ ತಾಯಿ ಮತ್ತು ಮಗ ತಿಹಾರ್ ಜೈಲಿನಲ್ಲಿ ಇರ್ತಾರೆ. ಆನಂತರ ನ್ಯಾಯಾಲಯದಿಂದ ಬಿಡುಗಡೆಯ ಭಾಗ್ಯವನ್ನು ಪಡೆದುಕೊಂಡು ಹೊರಗಡೆ ಬರ್ತಾರೆ. ಆ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ರಾಜಕೀಯವನ್ನು ತೊರೆದು ಬಿಡಬೇಕು ಅನ್ನುವ ನಿರ್ಧಾರಕ್ಕೆ ಬಂದಿದ್ದರು ಅಂತ ಹೇಳಲಾಗುತ್ತೆ. ಆದರೂ ಆ ನಂತರ ಸಮಾಜಮುಖಿ ಅಥವಾ ಜನರ ಬಗ್ಗೆ ತಿಳಿಯುವಂತಹ, ರಾಜಕೀಯದಲ್ಲೇ ಉಳಿಯುವಂತಹ ನಿರ್ಧಾರವನ್ನು ಕ್ರಮೇಣ ತೆಗೆದುಕೊಳ್ತಾ ಹೋಗ್ತಾರೆ. ಅದೇ ಸಂದರ್ಭದಲ್ಲಿ ಬ್ರಹ್ಮಾನಂದ ರೆಡ್ಡಿಯವರು ಇಂದಿರಾ ಕಾಂಗ್ರೆಸ್ಸನ್ನು ಬಿಟ್ಟು ತಮ್ಮದೇ ಆದ ಹೊಸ ಕಾಂಗ್ರೆಸ್ಸನ್ನು ರಚನೆ ಮಾಡಿಕೊಂಡಿರ್ತಾರೆ. ಹೀಗೆ ರಾಜಕೀಯವಾಗಿಯೂ ಕಾಂಗ್ರೆಸ್ನಲ್ಲಿಯೇ ವಿಭಜನೆಯನ್ನು ಕಂಡಂತಹ ಇಂದಿರಾ ಗಾಂಧಿಯವರಿಗೆ ಸ್ಫೂರ್ತಿ ಕೊಟ್ಟಿದ್ದು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ವಿಧಾನಸಭಾ ಚುನಾವಣೆಗಳು. ಈ ಎರಡೂ ರಾಜ್ಯಗಳಲ್ಲೂ ಬ್ರಹ್ಮಾನಂದ ರೆಡ್ಡಿಯವರ ಪಕ್ಷ ಸೋಲ್ತದೆ, ಇಂದಿರಾ ಗಾಂಧಿಯವರ ಕಾಂಗ್ರೆಸ್ ಪ್ರಚಂಡ ಬಹುಮತವನ್ನು ಗಳಿಸ್ಕೊಳ್ತದೆ. ಇದರಿಂದ ಮತ್ತೆ ಸ್ಫೂರ್ತಿಗೊಂಡ ಇಂದಿರಾ ಗಾಂಧಿಯವರು ರಾಜಕೀಯದಲ್ಲೇ ಮುಂದುವರಿಯುವ ದಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆ ಸಂದರ್ಭದಲ್ಲಿ ಇದ್ದಂತಹ ರಾಜಕೀಯ ವಾತಾವರಣವನ್ನು ಗಮನಿಸಿದಂತಹ ಅವರ ಪುತ್ರ ಸಂಜಯ್ ಗಾಂಧಿ ತನ್ನ ತಾಯಿ ಸುಲಭವಾಗಿ ಅಥವಾ ಕಷ್ಟ ಇಲ್ಲದೇ ಗೆದ್ದು ಬರಬಹುದಾದ ಕ್ಷೇತ್ರ ಯಾವುದು ಅಂತ ಹುಡುಕುವಾಗ ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ ಅವರ ಕಣ್ಣ ಮುಂದೆ ಇರ್ತದೆ. ಕೊನೆಗೆ ಅವರು ಆಯ್ಕೆ ಮಾಡಿಕೊಳ್ಳುವಂಥದ್ದು ಕರ್ನಾಟಕದ ಚಿಕ್ಕಮಗಳೂರು ಕ್ಷೇತ್ರವನ್ನು. ಚಿಕ್ಕಮಗಳೂರು ಕ್ಷೇತ್ರದಿಂದ ಆಗ ಸಂಸದ ಆಗಿದ್ದಂಥವರು ಡಿ ಬಿ ಚಂದ್ರೇಗೌಡ ಅವರು. ಡಿ ಬಿ ಚಂದ್ರೇಗೌಡ ಅವರನ್ನು ರಾಜೀನಾಮೆ ಕೊಡಿಸಿ ಆ ಕ್ಷೇತ್ರದಿಂದ ಇಂದಿರಾ ಗಾಂಧಿ ಅವರನ್ನು ಕಣಕ್ಕೆ ಇಳಿಸುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂಥವರು ಮುಖ್ಯಮಂತ್ರಿಯಾಗಿದ್ದ ಡಿ ದೇವರಾಜ ಅರಸು ಅವರು. ಡಿ ದೇವರಾಜ ಅರಸು ಅವರು ಉಳುವವನೇ ಹೊಲದೊಡೆಯ, ಮಲಹೊದ್ದುವ ಪದ್ಧತಿಯ ನಿಷೇಧ ಇಂತಹ ಅನೇಕ ಕ್ರಾಂತಿಕಾರಿ ಸುಧಾರಣೆಗಳನ್ನು ತರುವ ಮೂಲಕ ತನ್ನದೇ ಆದ ರಾಜಕೀಯ ಪ್ರಭಾವ ಮತ್ತು ವರ್ಚಸ್ಸನ್ನು ಉಳಿಸಿಕೊಂಡಿದ್ದಂತಹ ಧೀರೋದಾತ್ತ ಮುಖ್ಯಮಂತ್ರಿ ಆಗಿದ್ದರು. ಹೀಗಾಗಿಯೇ ಇಂದಿರಾ ಗಾಂಧಿಯವರು ಲೋಕಸಭಾ ಚುನಾವಣೆಗೆ ಚಿಕ್ಕಮಗಳೂರು ಕ್ಷೇತ್ರದಿಂದಲೇ ಸ್ಪರ್ಧೆ ಮಾಡ್ತಾರೆ.
ಆ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಚುನಾವಣೆಗೆ ಇಂದಿರಾ ಗಾಂಧಿಯವರ ಎದುರು ನಿಲ್ಲಿಸಬೇಕು ಅಂತ ಜನತಾ ಪಕ್ಷದವರು ಇನ್ನಿಲ್ಲದ ಕಸರತ್ತನ್ನು ಮಾಡ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಅದಕ್ಕೆ ಒಪ್ಪೋದಿಲ್ಲ. ಅದರಿಂದಾಗಿಯೇ ಜನತಾ ಪಕ್ಷದಿಂದ ವೀರೇಂದ್ರ ಪಾಟೀಲ್ ಅವರನ್ನು ಕಣಕ್ಕೆ ಇಳಿಸಲಾಗುತ್ತೆ. ಕೊನೆಗೆ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಅವರು ಗೆಲ್ತಾರೆ, ಪ್ರಧಾನಿಯಾಗಿ ಮತ್ತೆ ದೇಶದ ಚುಕ್ಕಾಣಿಯನ್ನು ಹಿಡಿತಾರೆ. ಆನಂತರ ನಡೀತಾ ಹೋಗುವಂತಹ ಇತಿಹಾಸದ ಪುಟಗಳು ಎಲ್ಲರಿಗೂ ಕೂಡ ತಿಳಿದಂತಹ ವಿಚಾರಣೆ ಆಗಿದೆ. ಹಾಗೆ ಇಂದಿರಾ ಗಾಂಧಿಯವರು ತಮ್ಮ ಛಾಪನ್ನು ರಾಷ್ಟ್ರದ ರಾಜಕಾರಣದಲ್ಲಿ ಮೂಡಿಸಿ ಉಕ್ಕಿನ ಮಹಿಳೆ, ಏಷ್ಯಾದ ಉಕ್ಕಿನ ಮಹಿಳೆ ಅಂತಲೇ ಕರೆಸಿಕೊಂಡಿದ್ದಂತಹ ಇಂದಿರಾ ಗಾಂಧಿಯವರು ಇವತ್ತಿಗೆ ಸರಿಯಾಗಿ ಐವತ್ತು ವರ್ಷಗಳ ಹಿಂದೆ ಜಾರಿಗೆ ತಂದಿದ್ದಂತಹ ತುರ್ತು ಪರಿಸ್ಥಿತಿಯ ಕರಾಳ ದಿನಗಳನ್ನು ಇವತ್ತಿಗೂ ಕೂಡ ಲೇವಡಿ ಮಾಡಲಾಗುತ್ತೆ. ಅದೊಂದು ಕಹಿ ದಿನಗಳು. ಆ ಇಪ್ಪತ್ತೊಂದು ತಿಂಗಳ ಅವಧಿ ನಾಗರಿಕರ ಮೂಲಭೂತ ಹಕ್ಕುಗಳನ್ನು ಕಿತ್ತುಕೊಂಡು ತನ್ನ ಕರಾಳ ಮುಖವನ್ನು ಇಂದಿರಾ ಗಾಂಧಿ ಪ್ರದರ್ಶಿಸಿದಂತಹ ಅವಧಿ ಅಂತಲೇ ಕೂಡ ಇವತ್ತು ವಿರೋಧ ಪಕ್ಷಗಳು ಟೀಕೆಯನ್ನು ಮಾಡ್ತಾನೇ ಇವೆ. ಅದಕ್ಕೆ ಮುಖ್ಯ ಕಾರಣ ರಾಯ್ಬರೇಲಿ ಕ್ಷೇತ್ರದಿಂದ ಇಂದಿರಾ ಗಾಂಧಿಯವರು ಗೆದ್ದಿದ್ದು ಅಸಿಂಧು ಅನ್ನುವಂತಹ ತೀರ್ಪೇ ಆಗಿತ್ತು ಅನ್ನುವ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು.